ನಲ್ಮೆಯ ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾನು ನಿಮಗೆ ರಾಗಿಮುದ್ದೆ ಪಾಠದ ಪ್ರಾರಂಭದ ಕೆಲವು ವಿಚಾರಗಳನ್ನು ಹೇಳ್ತಾ ಇದ್ದೆ. ಲೋಕೋ ಭಿನ್ನ ರುಚಿ ಅಂತ ಹೇಳಿ ಒಂದು ಗಾದೆ ಇದೆ. ಆಹಾರ ಕ್ರಮಕ್ಕೆ, ಆಹಾರ ಪದ್ಧತಿಗೆ ಇದು ತುಂಬಾ ಚೆನ್ನಾಗಿ ಅನ್ವಯಿಸುತ್ತೆ. ಸಸ್ಯಾಹಾರಿಗಳು ಮತ್ತೆ ಮಾಂಸಾಹಾರಿಗಳನ್ನು ಹೊರತುಪಡಿಸಿ ಒಬ್ಬರು ಇಷ್ಟಪಡ್ತಕ್ಕಂಥ ಆಹಾರ ಕ್ರಮಗಳನ್ನ ಮತ್ತೊಬ್ಬರು ಇಷ್ಟಪಡೋದಿಲ್ಲ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಣೆ ಅದು. ಒಟ್ಟಿನಲ್ಲಿ ಆಹಾರ ಕ್ರಮಗಳು ನಮ್ಮ ಆರೋಗ್ಯದ ಮೇಲೆ ಗಮನ ಬೀಳುತ್ತೆ. ಯಾರು ನಿಯಮಿತವಾದ ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಾರೋ ಅಥವಾ ಆರೋಗ್ಯದ ಗುಟ್ಟು ಯಾವುದರಲ್ಲಿದೆ ಅಂದ್ರೆ ಆಹಾರದಲ್ಲಿದೆ. ಆದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರಬೇಕು ಅನ್ನೋದಾದ್ರೆ ನಾವು ಊಟದ ಕ್ರಮವನ್ನ ಚೆನ್ನಾಗಿ ಅನುಸರಿಸಬೇಕು. ಇವತ್ತು ಊಟದ ಕ್ರಮಗಳು ತುಂಬಾ ವೈಪರೀತ್ಯಗಳಾಗ್ತಕ್ಕಂಥ ಘಟನೆಗಳನ್ನ ನಾವು ನೀವು ಅಥವಾ ಸಂದರ್ಭಗಳನ್ನ ನಾವು ನೀವು ನೋಡಿದ್ದೇವೆ. ಇವತ್ತು ಸರಿಯಾದ ಆಹಾರ ಕ್ರಮಗಳು ಅಥವಾ ಆಹಾರ ಪದ್ಧತಿಗಳು ನಮ್ಮಲ್ಲಿ ಇಲ್ಲ ಅನ್ನೋದಕ್ಕಿಂತನೂ ನಾವು ಅದನ್ನ ಸರಿ ಮಾಡ್ಕೋತಾ ಇಲ್ಲ ಅಷ್ಟೇ. ಇವುಗಳೆಲ್ಲವುಗಳ ಮಧ್ಯದಲ್ಲೂ ನಮ್ಮ ಪ್ರಾಚೀನ ಪದ್ಧತಿಯ ಆಹಾರ ಕ್ರಮಗಳು ಇವತ್ತೂ ಸಹ ತುಂಬಾ ಚೆನ್ನಾಗಿದ್ದಾವೆ. ತಾಮ್ರದ ಬಿಂದಿಗೆಯಲ್ಲಿ ನೀರು ಕುಡಿತಕ್ಕಂಥದ್ದು, ತಾಮ್ರ ತಾಮ್ರದ ಲೋಹಗಳನ್ನ, ಪಾತ್ರೆಗಳನ್ನ ಅಥವಾ ನೀರನ್ನ ಸಂಗ್ರಹಿಸಿಕೊಳ್ಳೋಕೆ ಬಳಸ್ತಕ್ಕಂಥ ಹಲವಾರು ಪಾತ್ರೆಗಳು ಅಥವಾ ವಸ್ತುಗಳು ಇರ್ಬೋದು, ಎಲ್ಲವೂ ನಮ್ಮ ಮೇಲೆ ಸಾಕಷ್ಟು ಪರಿಣಾಮಗಳನ್ನು ಬೀಳ್ತವೆ ಬೀಳ್ತವೆ. ಮಡಿಕೆಗಳು, ಕುಡಿಕೆಗಳು, ಮೊದಲು ಒಂದು ಕಾಲದಲ್ಲಿ ಮಡಿಕೆಗಳಲ್ಲಿ ಆಹಾರ ಮಾಡ್ತಾ ಇದ್ರು, ಮಡಿಕೆಗಳಲ್ಲೇ ನೀರು ತರ್ತಾ ಇದ್ರು, ಮಡಿಕೆಗಳಲ್ಲೇ ಹ್ಮ್ ಆಹಾರ ಬೇಯಿಸ್ತಾ ಇದ್ರು, ಮಡಿಕೆಗಳಲ್ಲಿಯೇ ನೀರನ್ನು ಕುಡಿತಾ ಇದ್ವಿ. ಈಗಲೂ ಆ ಪ್ರಸಂಗಗಳು ಈಗಲೂ ಇದಾವೆ, ಅದರ ಪ್ರಮಾಣಗಳು ಇವತ್ತು ಜಾಸ್ತಿ ಆಗ್ತಿದೆ. ಹಳೆಯ ಆಹಾರ ಕ್ರಮದ ಪದ್ಧತಿಗಳನ್ನ ಬಳಸ್ಕೊಂಡಂತ ಮಡಿಕೆ ಅಥವಾ ಹಿತ್ತಾಳೆ ಅಥವಾ ತಾಮ್ರ ಮುಂತಾದವನ್ನ ಬಳಸಿ ಬಳಸಿದಂತ ಪಾತ್ರೆಗಳನ್ನ ಬಳಸಿ ಅಥವಾ ಅವುಗಳನ್ನ ಬಳಸಿಬಿಟ್ಟು ಇದ್ದಂತ ಜನಾಂಗ ಏನಿತ್ತಲ್ಲ ಅದು ತುಂಬಾ ಚೆನ್ನಾಗಿತ್ತು. ಅವರ ಆಹಾರ ಕ್ರಮಗಳು ಅಂತೂ ತುಂಬಾ ಅದ್ಭುತವಾಗಿರ್ತಾ ಇತ್ತು. ಅವರೆಷ್ಟೊಂದು ಗಟ್ಟಿಮುಟ್ಟಾಗಿದ್ರು, ಅವರ ಆಯ ದೀರ್ಘಾಯುಷ್ಯದ ಗುಟ್ಟು ಅಂತಕ್ಕಂಥದ್ದು ಅಷ್ಟು ಚೆನ್ನಾಗಿತ್ತು. ಇವತ್ತಿನ ಜನಾಂಗ ಏನಾಗಿದೆ, ಎಪ್ಪತ್ತೈದು ಎಂಬತ್ತು ವರ್ಷ ತನಕ ಬದುಕ್ತೋ ಇಲ್ಲೋ ಅಂತಕ್ಕಂಥ ಪ್ರಸಂಗಗಳು ನಮ್ಮ ಎದುರಿಗೆ ಬರ್ತಾನೆ ಇದ್ದಾವೆ. ಏನೇ ಇರಲಿ, ಇವುಗಳೆಲ್ಲವುಗಳ ಮಧ್ಯೆ ರಾಗಿ ಮುದ್ದೆ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ. ಕಳೆದ ಕ್ಲಾಸಲ್ಲಿ ಸೀಕು ಬಾಕು ಬಗ್ಗೆ ಮಾತಾಡ್ತಿದ್ದೆ. ಸೀಕು ಅಂದ್ರೆ ನಾನು ಕಳೆದ ಕ್ಲಾಸಲ್ಲಿ ನಿಮ್ಗೆ ಹೇಳಿದೆ, ಪಾತ್ರೆಯಲ್ಲಿ ಬಿಟ್ಟಿರ್ತಕ್ಕಂಥ ಏನು ಪಾತ್ರೆಗೆ ಅಂಟಿಕೊಂಡಿರ್ತಕ್ಕಂಥ ಆ ರಾಗಿ ಮುದ್ದೆಯ ಒಣಗಿದ ವಸ್ತು ಏನಿದೆಯಲ್ಲ ಅದೇ ಸೀಕು ಅಂತ. ಬಾಕು ಅನ್ನೋ ಪದ ಅರ್ಥ ಏನಿಲ್ಲ ಅಂತ. ಸೀಕು ಬಾಕು ಬಡವರ ಪಾಲಿಗೆ ಎಷ್ಟರ ಮಟ್ಟಿಗೆ ಸಹಾಯ ಆಗ್ತಿತ್ತು, ಚೆನ್ನಾಗಿರ್ತಿತ್ತು ಅಂತಕ್ಕಂಥ ವಿಚಾರವನ್ನ ನೋಡ್ತಿದ್ವಿ. ಶ್ರೀಮಂತರು ದುಡ್ಡಿದ್ದರು ಚಾಕ್ಲೇಟು ಅಥವಾ ಮುಂತಾದಂತ ಆಹಾರ ಕ್ರಮಗಳನ್ನ ಅಥವಾ ಬೇರೆ ವಸ್ತುಗಳನ್ನು ತಗೊಂಡು ತಿಂತಾರೆ. ಬಡವರಿಗೆ ಈ ಸೀಕುನೇ ಅಥವಾ ಸೀಕು ಬಾಕುವೇ ಅವರಿಗೆ ಒಂದು ದೊಡ್ಡ ಖುಷಿ ಕೊಡ್ತಾ ಇತ್ತು ಅಂತಕ್ಕಂಥ ಲೇಖಕರು ಹೇಳ್ತಾ ಇದ್ರು. ಅಷ್ಟನ್ನು ನೋಡ್ತಾ ಇದ್ವಿ. ಅಲ್ಲಿಂದ ಮುಂದೆ ನೋಡಿ, ಆ ಸೀಕು ಬಡ ಮಗುವಿನ ಪಾಲಿಗೆ ಚಾಕೊಲೇಟ್ ಅಂತೂ ಅದು ಬಡವರ ಪಾಲಿಗೆ ತುಂಬಾ ಚಾಕ್ಲೇಟ್ ಇದ್ದ ಹಾಗೆ ತುಂಬಾ ರುಚಿಯಾಗಿತ್ತು ಅಂತೇಳಿ ಹೇಳ್ತಾರೆ. ಬಡತನದಿಂದ ಇನ್ನ ಕನ್ನಡದತ್ತ ಬರೋಣ. ನಾನಾಗಲೇ ಪ್ರಾರಂಭದ ಕ್ಲಾಸಲ್ಲಿ ಹೇಳ್ತಿದ್ದೆ ನಿಮಗೆ, ಕನ್ನಡಕ್ಕೂ ರಾಗಿಗೂ ಒಂದು ಅವಿನಾವಭಾವ ಸಂಬಂಧ ಇದೆ ಅಂತ ಅಂತವದ ಬಗ್ಗೆ ಮಾತಾಡ್ತಾರೆ. ಬಡತನದಿಂದ ಕನ್ನಡದತ್ತ ಬರೋಣ. ಕನ್ನಡಕ್ಕೂ ಮತ್ತು ಹ್ಮ್ ಕನ್ನಡಕ್ಕೂ ರಾಗಿಗೂ ಹೇಗೆಲ್ಲ ಸಂಬಂಧ ಇದೆ ಅಂತ. ಇಂಗ್ಲಿಷಲ್ಲಿ ಫಿಂಗರ್ ಮಿಲ್ಲೆಟ್ ಎಂದು ಕರೆಸಿಕೊಳ್ಳುವ ರಾಗಿಯ ಮೂಲ ಹುಡುಕಿಕೊಂಡು ಹೊರಟ್ರೆ ಎಲ್ಲಿ ರಾಗಿ ಪ್ರಾರಂಭದಲ್ಲಿ ಬೆಳೆಯಿತು ಅಂತ ಪ್ರಾರಂಭ ವಿಚಾರ ಹೇಳ್ತಾರೆ. ಹೊರಟ್ರೆ ಎಡತಾಕುತ್ತವೆ ಆಫ್ರಿಕಾ, ಇಥೋಪಿಯಾ. ಎಲ್ಲಿಂದ ಪ್ರಾರಂಭ ಆಯಿತು ಅಂದ್ರೆ ಇಥೋಪಿಯಾ ಅಂತ ತುಂಬಾ ಬಡತನ ಇರ್ತಕ್ಕಂಥ ರಾಷ್ಟ್ರ, ಅಲ್ಲಿ ಅಲ್ಲಿ ಮತ್ತು ಆಫ್ರಿಕಾ ರಾಷ್ಟ್ರದಲ್ಲಿ ರಾಗಿಯನ್ ರಾಗಿ ಪ್ರಾರಂಭವಾಯಿತು, ಅಲ್ಲಿ ಮೊದಲ ಬಾರಿಗೆ ಬೆಳೀತಾ ಇದ್ರು ಅಂತೇಳಿ ಹೇಳ್ತಾರೆ. ಮೂಲದ ವಿಷಯ ಮರೆತು ರಾಗಿಗೂ ಕನ್ನಡ ಜನಕ್ಕೂ ನಂಟಿನ ವಿಷಯ ಹುಡುಕಿದರೆ ಸರಿ. ಹಾಗಾದ್ರೆ ಮೂಲ ಬಿಟ್ಬಿಡಿ, ಇಥೋ ಇಥೋಪಿಯನೋ ಅಥವಾ ದಕ್ಷಿಣ ಆಫ್ರಿಕಾನೋ ಎಲ್ಲೋ ಹುಟ್ಟಿತು ಬೆಳೀತು ನಮ್ಮ ಇಲ್ಲಿಗೆ ಬಂತು. ಅದನ್ನ ಬಿಟ್ಟು ಮಾತಾಡೋದಾದ್ರೆ ಕನ್ನಡ ನಂಟಿಗೂ ಮತ್ತು ಕನ್ನಡ ಕರ್ನಾಟಕಕ್ಕೂ ರಾಗಿಗೂ ಎಷ್ಟು ವರ್ಷ ಅಂತ ಹೇಳ್ತಾರೆ. ಹೆಚ್ಚು ಕಮ್ಮಿ ನಾಲ್ಕು ಸಾವಿರ ವರ್ಷಗಳ ಇತಿಹಾಸ. ಭಾಷೆಯ ಜೊತೆ ಜೊತೆಗೆ ರಾಗಿ ಹುಟ್ಕೊಳ್ತು. ರಾಗಿ ಆಗಿನ ಕಾಲದಲ್ಲೂ ಬೆಳೀತಾ ಇದ್ರು ಅಂತ ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ಭಾಷೆ ಕನ್ನಡ ಭಾಷೆ ಹುಟ್ಟಿತು ಅಂತಕ್ಕಂಥ ಅಲ್ಲಲ್ಲಿ ನಾವು ಪ್ರಸಂಗಗಳನ್ನ ಅಥವಾ ಇತಿಹಾಸದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ನಾವೆಲ್ಲ ಓದ್ತೀವಲ್ವಾ, ಹಾಗೆ ಅಲ್ಲಿಂದನೂ ರಾಗಿಗೆ ತನ್ನದೇ ಆದಂತ ಸ್ಥಾನ ಇದೆ ಅಂತೇಳಿ ಹೇಳ್ತಾರೆ. ಭಾರತದಲ್ಲಂತೂ ರಾಗಿ ಬೆಳೆ ಹಾಗೂ ಬಳಕೆಯಲ್ಲಿ ಕರ್ನಾಟಕವೇ ಮುಂದು. ಭಾರತದಲ್ಲಿ ಕರ್ನಾಟಕದಲ್ಲಿ ಬೆಳೆದಷ್ಟು ರಾಗಿಯನ್ನ ಮತ್ತಿನ್ನೆಲ್ಲೂ ಬೆಳೆಯಲ್ಲ ಅಂತೇಳಿ ಹೇಳ್ತಾರೆ.
ದೇಶದ ಪ್ರತಿಶತ ಅರ್ಧದಷ್ಟು ರಾಗಿ ಬೆಳೆಯುವುದು ನಮ್ಮಲ್ಲೇ. ನೆನ್ಪಿಟ್ಕೊಳ್ರಿ, ಐವತ್ತು ಪರ್ಸೆಂಟ್ ರಾಗಿ ಕರ್ನಾಟಕದಿಂದಲೇ ಉತ್ಪತ್ತಿಯಾಗುತ್ತೆ ಅಂತ. ನಮ್ಮಲ್ಲೇ ಮಂಡ್ಯ, ಮೈಸೂರು, ತುಮಕೂರು, ಕೋಲಾರಗಳು ರಾಗಿಯ ಕಣಜಗಳು. ನೆನ್ಪಿಟ್ಕೊಳ್ರಿ, ಮೈಸೂರು, ತುಮಕೂರು, ಕೋಲಾರ ಇವುಗಳು, ಮಂಡ್ಯ, ಮೈಸೂರು, ತುಮಕೂರು, ಕೋಲಾರ ಈ ಮೂರು ಅತಿ ಹೆಚ್ಚು ರಾಗಿಯನ್ನ ಬೆಳೀತಕ್ಕಂಥ ಕಣಜಗಳು. ಕಣಜ ಅಂದ್ರೆ ಏನು? ಭಾಗ ಅಂತ, ಜಾಗ, ಸ್ಥಳ ಅಂತ, ಪ್ರದೇಶ ಅಂತ. ಅಲ್ಲಿ ಹೆಚ್ಚು ಹೆಚ್ಚು ರಾಗಿಯನ್ನು ಬೆಳೀತಕ್ಕಂಥ ನಾಲ್ಕು ಜಿಲ್ಲೆಗಳು ಅಂತ. ಕನ್ನಡ ನಾಡಿನ ಹಿಂದೆ ಕಮ್ನಾಡು ಎಂಬ ವಿಶೇಷ ಇದೆಯಲ್ಲ, ಈ ಅನನ್ಯತೆ ಕಾರಣವೇ ಈ ರಾಗಿ ಬಣ್ಣ, ಗಟ್ಟಿತನ, ತಾಳಿಕೆ ಎಲ್ಲದರಲ್ಲೂ ಕನ್ನಡಕ್ಕೆ, ಕನ್ನಡ ಜನಕ್ಕೆ ರಾಗಿ ಹತ್ತಿರ. ಈ ಕಮ್ನಾಡು ಅಂತ ಪದ ಇದೆಯಲ್ಲ, ಇದರ ವಿಶೇಷತನೇ ಅನನ್ಯತೆಯೇ ಕಾರಣ. ಅನನ್ಯತೆ ಅಂದ್ರೆ ಕ್ಲೋಸ್ನೆಸ್ ಅಂತ ಅರ್ಥ. ಅದು ಇದೇನಿದೆಯಲ್ಲ ಅದರ ಕಾರಣವೇ ರಾಗಿಗೂ ಕನ್ನಡಕ್ಕೂ ವಿಶೇಷವಾದಂತ ಸಂಬಂಧ ಇದೆ ಅಂತ. ಈ ರಾಗಿ ಬಣ್ಣ, ಗಟ್ಟಿತನ, ತಾಳಿಕೆ ಎಲ್ಲದರಲ್ಲೂ ಕನ್ನಡ ಜನಕ್ಕೆ ರಾಗಿ ಹತ್ತಿರ. ಎಲ್ಲಾ ಧಾನ್ಯಗಳು ಹುಳ ಬೀಳ್ತವೆ ರಾಗಿಯನ್ನ ಹೊರತುಪಡಿಸಿ. ಪ್ರತಿಯೊಂದು ಮತ್ತೆ ಎಲ್ಲಾ ಗಿಡಗಳು ಅಥವಾ ಎಲ್ಲಾ ಧಾನ್ಯಗಳಿಗೂ ಹುಳ ಬೀಳ್ತವೆ, ರಾಗಿ ಅಲ್ಲ. ಹೊಸ ರಾಗಿಗಿಂತಲೂ ಹಳೆ ರಾಗಿಯೇ ಶ್ರೇಷ್ಠವಾದದ್ದು. ನಮಗೂ ನಿಮಗೂ ಗೊತ್ತಿರುವ ಹಾಗೆ ನಾವೆಲ್ಲರೂ ಹೋದ್ರೆ ಓಲ್ಡ್ ಸ್ಟಾಕ್ ಅಂತೀವಿ, ಹಳೆ ವಸ್ತು ತಗೊಳೋದಿಲ್ಲ. ಆದ್ರೆ ರಾಗಿ ವಿಚಾರಕ್ಕೆ ಬಂದ್ರೆ ಹಳೆ ರಾಗಿನೇ ಇವತ್ತು ಬಹಳ ಸತ್ವ ಶಕ್ತಿಯಾದುದು. ಆದ್ರಿಂದ ರಾಗಿ ದೀರ್ಘ ಬಾಳಿಕೆ ಬರ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಾರೆ. ಅದರ ಬಣ್ಣ, ಅದರ ಗಟ್ಟಿತನ, ಅದರ ತಾಳಿಕೆ ಎಲ್ಲದರಲ್ಲೂ ಕನ್ನಡಕ್ಕೆ ಹತ್ತಿರವಾದದ್ದು ರಾಗಿ ಅಂತೇಳಿ ಹೇಳ್ತಾರೆ. ಈ ಕಾರಣದಿಂದಲೇ ರಾಗಿ ಕನ್ನಡ ಆಹಾರ ಸಂಸ್ಕೃತಿಯ ಪ್ರಮುಖ ಧಾನ್ಯ, ಕನ್ನಡ ಆಹಾರ ಕ್ರಮಗಳಲ್ಲಿ ಅದೇ ಪ್ರಮುಖವಾದದ್ದು ಅಂತೇಳಿ ಬರೀತಾರೆ. ಈ ರಾಗಿಯ ಶ್ರೇಷ್ಠತೆ ಕುರಿತು ಪುರಂದರದಾಸರು ಯೋಗ್ಯರಾಗಿ ಭೋಗ್ಯರಾಗಿ ಎಂದು, ಆ ಪದದಲ್ಲಿ ವಿಶೇಷತೆ ಇದೆ. ಯೋಗ್ಯರಾಗಿ, ಒಳ್ಳೆಯವರಾಗಿ ಅಂತ ಅರ್ಥ ಇದೆ. ಯೋಗ್ಯ ಮತ್ತೆ ರಾಗಿ ಎರಡು ಪದ. ಮತ್ತೆ ಭೋಗ್ಯರಾಗಿ, ಅನುಭವಿಸೋದು, ಭೋಗ್ಯ ಅಂದ್ರೆ ಅನುಭವಿಸೋದು ಅಂತ ಅರ್ಥ, ಸುಖ ಪಡೋದು ಅಂತ. ಭೋಗ್ಯರಾಗಿ, ಒಳ್ಳೆಯವರಾಗಿ, ಆ ಪದದಲ್ಲಿ ರಾಗಿ ರಾಗಿ, ಯೋಗ್ಯ ಮತ್ತು ಭೋಗ್ಯ, ಭೋಗ ಭೋಗ್ಯರಾಗಿ ಅರ್ಥ ಆಗುತ್ತಲ್ಲ. ಎರಡು ಪದಗಳು ಬರೆಸಿ ಅದರ ಮೇಲೆ ಕೀರ್ತನೆಯನ್ನು ಬರೆದಂತವರು ಪುರಂದರದಾಸರು. ಅದು ವಿಚಾರವನ್ನ ಬರೀತಾರೆ. ಯೋಗ್ಯರಾಗಿ ಭೋಗ್ಯರಾಗಿ ಎಂದು ರಾಗಿಯ ಶ್ರೇಷ್ಠತೆಯನ್ನ ಎತ್ತಿ ಹೇಳಿದರು. ಕನಕದಾಸರು ರಾಮಧಾನ್ಯ ಚರಿತೆಯನ್ನೇ ರಚಿಸಿದರು. ನಾನು ಕಳೆದ ಕ್ಲಾಸಲ್ಲಿ ಹೇಳ್ತಿದ್ದೆ, ಕಲ ಕಾಲಜ್ಞಾನಿ ಕನಕ ಅಂತ ಹೇಳ್ಬಿಟ್ಟು ರಾಜಪ್ಪ ದಳವಾಯಿ ಅವರು ಬರೆದಿರ್ತಕ್ಕಂತಹ ಒಂದು ನಾಟಕ ಇತ್ತು ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ. ಅವರು ಅದರಲ್ಲಿ ರಾಮಧಾನ್ಯ ಚರಿತೆಯ ಒಂದು ಭಾಗವನ್ನು ತಗೊಂಡು ರಾಗಿ ಮತ್ತು ಅಕ್ಕಿ ಶ್ರೀಮಂತರು ಮತ್ತು ಬಡವರು ಇವುಗಳಿಗೆ ಅನ್ವಯವಾಗುವಂತೆ ಅದರ ಶ್ರೇಷ್ಠತೆಯನ್ನ ಸಾರಿಸಿ ಸಾರಿ ರಾಗಿಯೇ ಶ್ರೇಷ್ಠ ಅಂತಕ್ಕಂಥದನ್ನ ವಿಚಾರ ಮಂಥನಗಳಿಂದ ಬೆಳೆಸ್ತಾ ಹೋಗ್ತಾರೆ. ಅದೇ ರಾಮದಾನ ಚರಿತೆಯ ಭಾಗವೂ ಹೌದು, ರಾಜಪ್ಪ ದಳವಾಯಿಯವರು ಬರೆದಿರ್ತಕ್ಕಂಥ ಭಾಗವೂ ಹೌದು. ಜನಪದರ ಪಾಲಿಗಂತೂ ರಾಗಿ ಮತ್ತು ರಾಗಿ ಮುದ್ದೆ ಹೊರತುಪಡಿಸಿ ಬದುಕಾದ್ರೂ ಎಲ್ಲಿದೆ? ಜನಪದ ಅಂದ್ರೆ ಮೊದಲ ಪದವೇ ಭೂಮಿ ತಾಯಿ, ಎರಡನೇದು ಬೆಳೆ ರಾಗಿ ಅಂತ. ಜನಪದದಲ್ಲಿ ಮೊದಲ ಬಾರಿಗೆ ಅಥವಾ ಪ್ರಾರಂಭದಲ್ಲೇ ಸಿಗ್ತಕ್ಕಂಥದ್ದು ರಾಗಿ. ರಾಗಿಯನ್ನ ಹೊರತುಪಡಿಸಿ ಜನಪದವೇ ಇಲ್ಲ ಅಂತೇಳಿ ಬರೀತಾರೆ. ಹೊರತುಪಡಿಸಿ ಬದುಕಾದರೂ ಎಲ್ಲಿದೆ? ಮುದ್ದೆಗೆ ನಿದ್ದೆಗೆ ಕೋರೆ ಕೋರೆ ಮಾಡದಿರು ಶಿವನೇ ಎಂಬುದು ಅವರ ಪ್ರಾರ್ಥನೆ. ಜನಪದದಲ್ಲಿದೆ. ನಿದ್ದೆಗೆ ಮುದ್ದೆಗೆ, ಮುದ್ದೆ ಒಂದು ನಿದ್ದೆಗೆ ಕೋರೆ ಕಡಿಮೆ ಅಂತ, ಕೊರತೆ ಮಾಡಬೇಡ್ರಿ ಅಂತ ಜನಪದದಲ್ಲಿ ದೇವರನ್ನ ಪ್ರಾರ್ಥಿಸ್ತಾರೆ. ಜನಪದದಲ್ಲಿ ಏನಂತ? ಮುದ್ದೆ ನಿದ್ದೆಗೆ ಕೊರೆ ಮಾಡದಿರು ಶಿವನೇ. ಜನಪದರು ಕಟ್ಟಿ ಆಡಿದ್ರು. ಮುದ್ದೆ ನಿದ್ದೆ ಇವೆರಡು ಚೆನ್ನಾಗಾಗ್ಬಿಟ್ರೆ ಸಾಕು, ಬಾಳು ಬದುಕು ಅಂತಕ್ಕಂಥದ್ದು ಸರ್ವಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಅದನ್ನ ಹೇಳ್ತಾರೆ. ರಾಗಿಯನ್ನು ಹಿಟ್ಟು ಮಾಡುವ ಕಲ್ಲು ಕೂಡ ಅವರಿಗೆ ಪವಿತ್ರ. ಬಿಸಕಲ್ಲು ಅಂತ ಇವತ್ತು ಎಲ್ಲೆಲ್ಲೂ ಕಾಣಿಸಲ್ಲ, ಬಿಟ್ಬಿಟ್ರೆ ಎಲ್ಲ ಹಳ್ಳಿಯಲ್ಲಿ ಒಂದು ಶಾಸ್ತ್ರಕ್ಕೆ ಇಟ್ಕೊಂಡಿರಬಹುದೇನೋ. ಏನಾದ್ರೂ ಇದ್ರೆ ಎಲ್ಲೋ ಒಂದಿಷ್ಟು ಮನೆಗಳಲ್ಲಿ ನೂರಕ್ಕೊಂದು ಪರ್ಸೆಂಟು ಇಲ್ಲದೆ ಇರ್ತಕ್ಕಂಥ ಇರಬಹುದು. ಆದಿವಾಸಿ ಜನಾಂಗಗಳಲ್ಲಂತೂ ಇದ್ದೇ ಇರುತ್ತೆ ಅಂತ. ರಾಗಿಯನ್ನ ಹಿಟ್ಟು ಮಾಡುವ ಕಲ್ಲು ಕೂಡ ಅವರಿಗೆ ಪವಿತ್ರವಾದದ್ದು ಅಂತೇಳಿ ಹೇಳ್ತಾರೆ. ಬಿಸಕಲ್ಲೆಲ್ಲ ನೋಡಿರ್ತೀರಲ್ವಾ, ಆ ಕಲ್ಲು ಸಹ ಇವರಿಗೆ ಶ್ರೇಷ್ಠವಾದದ್ದು. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯೇ ಜಲ್ಲ ಜಲ್ಲನೆ ಉದರಮ್ಮ ಎನ್ನುವುದು ಅರ್ಥ ಆಗುತ್ತಲ್ಲ. ಜನಪದರ ಭಾಷೆ, ಅವರ ಸಂಸ್ಕೃತಿ ಏನಿದೆಯಲ್ಲ ಅದು ಶ್ರೇಷ್ಠವಾದದ್ದು. ಎಷ್ಟು ಚೆನ್ನಾಗಿ ತಮ್ಮ ಅನುಭವಗಳನ್ನ ಕಾಯಕವನ್ನ ಮಾಡ್ತಾ ಹೇಗೆಲ್ಲ ಕವಿತೆಗಳನ್ನ ಬರಿತಾ ಇದ್ರು ಅನ್ನೋ ವಿಚಾರವನ್ನ ಬರೀತಾರೆ. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯೇ ಜಲ್ಲ ಜಲ್ಲನೆ ಉದರಮ್ಮ. ರಾಗಿ ಬೀಸರಿಗೆ ಗೊತ್ತಿರುತ್ತೆ ಅಷ್ಟೇ, ಅದು ನಾವು ಬೀಸಿದಂತ ಸಂದರ್ಭ ಸ್ವಲ್ಪ ನೆನಪಿದೆ ಅಷ್ಟೇ. ನಮ್ಮ ತಂದೆಯವ್ರನ್ನ ಕೇಳಿ ಖಂಡಿತವಾಗಲೂ ಹೇಳ್ತಾರೆ, ಅವರೆಲ್ಲರೂ ಅದನ್ನ ಖಂಡಿತ ನೋಡೇ ನೋಡಿರ್ತಾರೆ. ಅಂದ್ರೆ ಹ್ಮ್ ಬಹುತೇಕವಾಗಿ ಹ್ಮ್ ರಾಗಿಯನ್ನ ಅಥವಾ ಬೀಸಕಲ್ಲನ್ನ ತುಳಿಯೋಕ್ಕೂ ಬಿಡ್ತಾ ಇರ್ಲಿಲ್ಲ ಆಗಿನ ಕಾಲದಲ್ಲಿ. ಅಂದ್ರೆ ಅಷ್ಟು ಶ್ರೇಷ್ಠವಾದ್ದು ಅಂತ. ಅದರಲ್ಲಿ ಮೇಲಿಂದ ಮಧ್ಯಭಾಗಕ್ಕೆ ಸುರಿತಾ ಇದ್ರು, ಅದು ಕ್ಲೀನ್ ನಿಧಾನಕ್ಕೆ ಹೋಗ್ಬಿಟ್ಟು ಅದೆಲ್ಲ ಹಿಟ್ಟಾಗಿ ಹೊರಗೆ ಬರ್ತಾ ಇತ್ತು. ಅದನ್ನ ಹೇಳ್ತಾರೆ. ಜಲ್ಲ ಜಲ್ಲನೆ ಉದರಮ್ಮ ಎನ್ನುವುದು ಜನಪದ ಹೆಣ್ಣು ಮಗಳ ಪ್ರಾರ್ಥನೆ. ಬೆಳಗ್ಗೆ ಎದ್ದ ತಕ್ಷಣ ನಾಲ್ಕೂವರೆ ಐದು ಗಂಟೆ ಅಥವಾ ಬೆಳ್ಳಿ ಚಕ್ಕಿ ಮೂಡ್ತು ಅಂದ್ರೆ ಮನೆಗೆಲ್ಲ ಎದ್ದು ಬಿಡೋರು, ಹೆಣ್ಮಕ್ಳೆಲ್ಲ ಎದ್ಬಿಟ್ಟು ಕೆಲಸ ಕಾರ್ಯಗಳು ಮಾಡ್ತಾ ಹೋಗ್ತಿದ್ರು. ಹೋಗ್ಬಿಟ್ಟು ಆ ಬೀಸಕಲ್ಲ ಹತ್ರ ಕೂತ್ಕೊಂಡು ಆ ಬೀಸಕಲ್ಲನ್ನ ತಿರುಗಿಸ್ತಾ ಇದ್ರು, ಅಥವಾ ಬೀಸ್ ಬೀಸ ಬೀಸಕಲ್ಲನ್ನ ತಿರುಗಿಸ್ತಾ ಇದ್ರು, ರಾಗಿ ಜೋಳವನ್ನ ಬೀಸ್ಕೊಳ್ತಾ ಇದ್ರು. ಆದ್ರಿಂದ ಜನಪದ ಹೆಣ್ಣು ಮಗಳ ಪ್ರಾರ್ಥನೆ ಈ ತರ ಹಾಡುಗಳನ್ನ ಕಟ್ಟಿ ಹಾಡ್ತಿದ್ರು ಅಂತ. ರಾಗಿಯ ಕಲ್ಲು ಆಕೆಯ ಪಾಲಿಗೆ ದೈವವಷ್ಟೇ ಅಲ್ಲ, ಸಂಕಟ ಹಂಚಿಕೊಳ್ಳುವ ಗೆಳತಿಯೂ ಹೌದು. ಹೆಣ್ಮಕ್ಳೆಲ್ಲ ಮುಂಚೆಲ್ಲ ತುಂಬಾ ಕಷ್ಟ ಪಡ್ತಿದ್ರಂತೆ, ಎಲ್ಲಾ ಕಾಲದಲ್ಲೂ ಕಷ್ಟ ಪಡ್ತಾರೆ. ಆಗಿನ ಕಾಲದಲ್ಲಿ ತನ್ನ ಕಷ್ಟವನ್ನ ಹೇಳ್ಕೊಳ್ಳೋದಕ್ಕೆ ಅದೊಂದು ರಾಗಿ ಸಾರಿ ಬೀಸಕಲ್ಲು ಒಂದು ಮಾಧ್ಯಮವಾಗಿತ್ತು. ರಾಗಿ ಕಲ್ಲು ಬೀಸ್ತಾ ಬೀಸ್ತಾ ಸುಸ್ತಿನ ಜೊತೆಗೆ ಆಯಾಸ ಆದಾಗ ಸಂಕಟ ಪಡ್ತಾ ಅಳುತ್ತಾ ದುಃಖ ದುಃಖವನ್ನ ಮರೆಯೋದಕ್ಕೆ, ಸಂಕಟವನ್ನ ಹೇಳ್ಕೊಳ್ಳೋದಕ್ಕೆ ಬೀಸಕಲ್ಲು ಸಹ ಸಹಾಯ ಆಗ್ತಿತ್ತು ಅಂತೇಳಿ ಹೇಳ್ತಾರೆ. ಹಂಚಿಕೊಳ್ಳುವ ಗೆಳತಿಯೂ ಹೌದು. ಅಂದ ಹಾಗೆ ರಾಗಿ ಮುದ್ದೆಯ ಆಕಾರವನ್ನ ಗಮನಿಸಿದ್ದೀರಾ? ರಾಗಿ ಮುದ್ದೆ ಹೇಗಿರುತ್ತೆ ಅಂತ ಎಷ್ಟು ವೈಜ್ಞಾನಿಕವಾದಂತ ಹಿನ್ನೆಲೆ ಜಾನಪದರಿಗಿತ್ತು ಅನ್ನೋ ವಿಚಾರವನ್ನ ಹೇಳ್ತಾರೆ. ಆ ಗೋಳಾಕಾರ ನಮ್ಮ ಹಿರಿಕರಿಗೆ ಒಳೆದದ್ದಾದರೂ ಹೇಗೋ, ಈ ಭೂಮಿ ಹೇಗಿದೆಯೋ ರಾಗಿ ಮುದ್ದೆ ಆಗಿರುತ್ತೆ ಅಂತ ಅಲ್ವಾ? ಹಾಗಾದ್ರೆ ರಾಗಿ ಮುದ್ದೆ ಹಂಗೆ ಮಾಡ್ಬೇಕು ಅಂತ ಏನಿತ್ತು? ಬೇರೆ ತರ ಮಾಡ್ಬೋದಾಗಿತ್ತು, ಚೌಕ ಮಾಡ್ಬೋದಾಗಿತ್ತಲ್ಲ, ಅಥವಾ ತಟ್ಟಿ ಬಿಟ್ಟು ಒಂಥರ ಆಯತಾಕಾರದಲ್ಲಿ ಮಾಡ್ಬೋದಾಗಿತ್ತು, ಇನ್ನೊಂದು ಯಾವ್ದು ಆಕಾರ ಮಾಡ್ಬೋದಾಗಿತ್ತು. ರಾಗಿ ಮುದ್ದನ್ನ ಗೋಳಾಕಾರದಲ್ಲಿ ಯಾಕೆ ಮಾಡಿದ್ರು ಅಂದ್ರೆ ಅವರಿಗೆ ವೈಜ್ಞಾನಿಕತೆನೂ ಗೊತ್ತಿತ್ತು, ಭೂಮಿ ಹೇಗಿತ್ತು ಅಂತನೂ ಗೊತ್ತಿತ್ತು, ಗ್ರಹಗಳು ಸೌರವ್ಯೂಹದಲ್ಲಿರ್ತಕ್ಕಂಥ ಗ್ರಹಗಳೆಲ್ಲವೂ ಹೇಗಿತ್ತು ಅನ್ನೋದು ಗೊತ್ತಿತ್ತು. ಆ ವಿಚಾರವನ್ನ ಬರೀತಾರೆ. ಆ ಗೋಳದ ಹಿಂದೆ ಭೂಗೋಳವಿದೆಯಾ? ಗೋಳಾಕಾರದಲ್ಲಿರ್ತಕ್ಕಂಥ ಮುದ್ದೆಗೂ ಇದಕ್ಕಿರ್ತಕ್ಕಂಥದ್ದಕ್ಕೂ ಏನಾದರೂ ಸಂಬಂಧ ಇದೆಯಾ? ಜನಗಳಿಗೆ, ಜನಪದಗಳಿಗೆ ಅಥವಾ ಹಿರಿಯರಿಗೆ, ಹಿಂದಿನ ಕಾಲ ಜನಗಳಿಗೆ ಇವೆಲ್ಲವೂ ಗೊತ್ತಿತ್ತು ಅಂತೇಳಿ ಹೇಳ್ತಾರೆ. ಬ್ರಹ್ಮಾಂಡದ ತತ್ವವಿದೆಯ? ಬ್ರಹ್ಮಾಂಡದ ಬಹುತೇಕ ಗ್ರಹಗಳು ಎಲ್ಲವೂ ಅಷ್ಟೇ. ಅವೆಷ್ಟು ಗ್ರಹಗಳು, ನಕ್ಷತ್ರಗಳು ಅಥವಾ ಏನು ಕಲ್ಪನೆಗಳು ಅವೆಲ್ಲವೂ ಗೋಳಾಕಾರದಲ್ಲೇ ಇರೋದು. ಆ ಗೋಳಾಕಾರವನ್ನು ಕಂಡು ಮುದ್ದೆಯನ್ನು ಅದೇ ಆಕಾರದಲ್ಲಿ ಕಟ್ತಾ ಇದ್ರ. ಬ್ರಹ್ಮಾಂಡ ಮೀನ್ಸ್ ಗ್ಯಾಲಕ್ಸಿ ಅಂತ. ಗ್ಯಾಲಕ್ಸಿ ಅಥವಾ ಬ್ರಹ್ಮಾಂಡದಲ್ಲಿ ಭೂಮಿಯನ್ನು ಸಣ್ಣ ಯಾವುದೋ ಒಂದು ಚೂರು ಅಷ್ಟೇನೆ. ಭೂಮಿಯನ್ನು ಮಿಗಿಲಾದ ಸಾವಿರ ಲಕ್ಷ ಪಟ್ಟು ದೊಡ್ಡ ಗ್ರಹಗಳಿದಾವೆ, ಉಪಗ್ರಹಗಳಿದಾವೆ, ನಕ್ಷತ್ರಗಳಂತೂ ಇದಾವೆ. ಇವೆಲ್ಲವೂ ಒಟ್ಟು ಸಾರವೇ ಬ್ರಹ್ಮಾಂಡ ಅಥವಾ ಗ್ಯಾಲಕ್ಸಿ ಇರಬಹುದೇನೋ. ಏನಿರದಿದ್ರು ಒಂದು ಕಲಾತ್ಮಕತೆಯಂತೂ ಇದ್ದೇ ಇದೆ. ರಾಗಿ ಮುದ್ದೆಗೆ ಒಂದು ಕಲಾತ್ಮಕತೆ ಇದೆ, ಅದನ್ನು ಮಾಡೋದಕ್ಕೂ ಒಂದು ಕೌಶಲ್ಯ ಬೇಕು ಅಂತ ಅರ್ಥದಲ್ಲಿ ಹೇಳ್ತಾರೆ. ಕುದಿಯುವ ನೀರಿಗೆ ರಾಗಿಯ ಹಿಟ್ಟು ಬೆರೆಸಿ ಹದವಾಗಿ ಕುದಿಸಿ ಪಾಕಕ್ಕೆ ಬಂದ ಮಿಶ್ರಣವನ್ನು ಉಂಡೆಗಟ್ಟುವ ಪ್ರಕ್ರಿಯೆ ಮೇಲ್ನೋಟಕ್ಕೆ ಸುಲಭವಾಗಿದ್ದ ಸುಲಭವಾಗಿ ಸುಲಭದ್ದಾಗಿ ಕಂಡರೂ, ಏ ಮುದ್ದೆ ಮಾಡೋದೇನು, ರಾಗಿ ನೀರನ್ನು ಇಟ್ಟುಬಿಟ್ಟು ಬಿಸಿ ಬಿಸಿ ನೀರಾದ ತಕ್ಷಣ ಅದಕ್ಕೆ ಹಿಟ್ಟು ಸುರಿದು ಗುರಾಟ್ಬಿಡ್ಬೋದು. ಅಷ್ಟು ಸುಲಭ ಅಲ್ಲ, ಮೇಲ್ನೋಟಕ್ಕೆ ಸುಲಭ ಅಷ್ಟೇ. ರಾಗಿಯ ಮುದ್ದೆ ಮಾಡೋದಕ್ಕೂ ಒಂದು ಸಂದರ್ಭ ಅಥವಾ ಕೌಶಲ್ಯ ಬೇಕೇ ಬೇಕು. ರಾಗಿ ಮುದ್ದೆ ಎಲ್ಲರಿಗೂ ಮಾಡಕ್ ಬರಲ್ಲ. ಹೊಸ ಕಲಿಯೋರು ಅಥವಾ ರಾಗಿ ಮುದ್ದೆ ಬರದೇ ಇರೋ ಮಾಡಕ್ ಹೋದ್ರೆ ದ್ರಾಕ್ಷಿ ಗೋಡಂಬಿಗಳು ಜಾಸ್ತಿ ಆಗ್ಬಿಡ್ತವೆ. ದ್ರಾಕ್ಷಿ ಗೋಡಂಬಿ ಅಂದ್ರೆ ಗಂಟಾಗ್ತವೆ ಅಂತಾರಲ್ಲ, ಅದು ಅಷ್ಟೇ. ಹಂಗ್ ಮಾಡ್ತಾ ಹೋಗ್ತಾರೆ. ಅಂದ್ರೆ ರಾಗಿ ಮುದ್ದೆ ಮಾಡೋದಕ್ಕೂ ಒಂದು ಕೌಶಲ್ಯ ಬೇಕು ಅಂತ ಹೇಳಿ ಹೇಳ್ತಾರೆ. ಹೇಗ್ ಮಾಡೋದು ಅನ್ನೋದನ್ನೇ ಬರೀತಾ ಹೋಗ್ತಾರೆ.
ಕುದಿಯುವ ನೀರಿಗೆ ರಾಗಿಯ ಹಿಟ್ಟನ್ನು ಬೆರೆಸಿ ಹದವಾಗಿ ಕುದಿಸಿ ಪಾಕಕ್ಕೆ ಬಂದ ಮಿಶ್ರಣವನ್ನ ಉಂಡೆಗಟ್ಟುವ ಪ್ರಕ್ರಿಯೆ ಮೇಲ್ನೋಟಕ್ಕೆ ಸುಲಭದ್ದಾಗಿ ಕಂಡರೂ ಅದು ಅನುಭವವನ್ನ ಬೇಡುವ ಕೆಲಸ. ಸರಳವಾಗಿ ಕಾಣಿಸುತ್ತೆ, ಆದ್ರೆ ಅಷ್ಟು ಸುಲಭ ಅಲ್ಲ. ಅದಕ್ಕೊಂದು ಅನುಭವ ಬೇಕು. ಒಂದ್ ಮುದ್ದೆ, ಎರಡು ಮುದ್ದೆ, ನಾಲ್ಕು ಮುದ್ದೆ, ಐದು ಮುದ್ದೆ ಮಾಡ್ಬಿಡ್ಬೋದು. ಇಪ್ಪಿಪ್ಪತ್ತು ಜನಕ್ಕೆ, ಹತ್ತು ಜನಕ್ಕೆ, ಹದಿನೈದು ಜನಕ್ಕೆ, ಇಪ್ಪತ್ತು ಜನಕ್ಕೆ, ಮೂವತ್ತು ಜನಕ್ಕೆ ಮುದ್ದೆ ಮಾಡ್ಬೇಕು ಅಂದ್ರೆ ಅದು ಅಷ್ಟು ಸುಲಭ ಅಲ್ಲ. ಅದು ತುಂಬಾ ಅನುಭವವನ್ನ ಬೇಡುತ್ತೆ ಅಂತೇಳಿ ಹೇಳ್ತಾರೆ. ಗಂಟಾಗದಂತೆ, ಪೆಡಸಾಗದಂತೆ ಮುದ್ದೆ ಮಾಡಲಿಕ್ಕೆ ಪಳಗಿದ ಕೈಗಳೇ ಆಗಬೇಕು. ನೋಡ್ರಿ, ಗಂಟಾಗದಂಗೆ ನೋಡ್ಕೋಬೇಕು, ಪೆಡಸ ಗಟ್ಟಿ ಆಗಬಾರ್ದು, ಹಂಗಾಗಬಾರ್ದು. ಮುದ್ದೆ ಮಾಡ್ಲಿಕ್ಕೆ ಇಂಥ ಎಲ್ಲ ಮಾಡೋದಕ್ಕೆ ಪಳಗಿದ ಕೈಗಳೇ ಆಗಬೇಕು. ಮೇಲೆ ಏನು ಪಾತ್ರೆ ಇಟ್ಟಿರ್ತಾರೆ, ಆ ಪಾತ್ರೆಗೆ ಏನಾದ್ರು ಮುದ್ದೆ ಮಾಡ್ಬೇಕಾದ್ರೆ ಅದು ಸುತ್ತರಿಸ್ಬೇಕು ನೋಡಿ, ಅಥವಾ ಅದನ್ನ ಒಳಗೆ ಆ ಮುದ್ದೆಯ ಕೋಲನ್ನ ತಿರುಗ್ಬೇಕು ನೋಡಿ. ಹಂಗ್ ತಿರುಗ್ಬೇಕಾದ್ರೆ ಪಾತ್ರೆನೇ ತಿರುಗಿಬಿಡುತ್ತೆ. ಅಂದ್ರೆ ಪಾತ್ರೆಯ ಒಳಗೆ ಮುದ್ದೆಯನ್ನ ಅಥವಾ ಮುದ್ದೆ ಕೋಲನ್ನ ತಿರುಗಬೇಕಲ್ಲ, ಅಷ್ಟು ಸುಲಭ ಅಲ್ಲ ಅಂತ. ಕುದಿಯುವ ನೀರಿಗೆ ರಾಗಿ ಹಿಟ್ಟು ಬೆರೆಸಿ ಹದವಾಗಿ ಕುದಿಸಿ ಪಾಕಕ್ಕೆ ಬಂದ ಮಿಶ್ರಣವನ್ನ ಉಂಡಗಟ್ಟುವ ಪ್ರಕ್ರಿಯೆ ಮೇಲ್ನೋಟಕ್ಕೆ ಸುಲಭವಾಗಿದ್ದಾಗ ಕಂಡರೂ ಅದು ಅನುಭವವನ್ನು ಬೇಡುವ ಬೇಡುವ ಕೆಲಸ. ಗಂಟಾಗದಂತೆ, ಪೆಡಸಾಗದಂತೆ ಮುದ್ದೆ ಮಾಡಲಿಕ್ಕೆ ಪಳಗಿದ ಕೈಗಳೇ ಆಗಬೇಕು. ಎಲ್ಲ ಹೇಳ್ತಾ ಇದ್ದೆ ನಿಮಗೆ. ಹಬೆಯಾಡುವ ಮುದ್ದೆಯನ್ನ ಕೈ ಒದ್ದೆ ಮಾಡಿಕೊಂಡು ಉಂಡೆಗಟ್ಟುವುದಕ್ಕೂ ಕೌಶಲ್ಯ ಬೇಕು. ಹಬೆಯಾಡ್ತಾ ಸುಡ್ತಾ ಇರುತ್ತೆ, ಅದನ್ನ ಕೈ ಹಾಕಬೇಕು, ನೀರು ಹಾಕಬೇಕು, ಅದನ್ನ ಮುದ್ದೆಯನ್ನ ತಟ್ಟಬೇಕು. ಅದನ್ನ ಅದು ಈ ತರ ತುಂಬಾ ಕೌಶಲ್ಯ. ಏನಾದ್ರೆ ಹಿಡ್ಕೊಂಡ್ಬಿಡುದು ಅಂದ್ರೆ ಕೈ ಸುಟ್ಟೋಗ್ಬಿಡುತ್ತೆ. ಆದ್ರೆ ಅದಕ್ಕೆಲ್ಲವೂ ಅನುಭವ ಬೇಕು ಅಂತ ಅರ್ಥ. ನಮ್ಮ ತಾತನ ದೊಡ್ಡಿಯಂತ ಮನೆಯಲ್ಲಿ ಹತ್ತಾರು ಮಂದಿ ಮಂದಿಗೆ ದೊಡ್ಡ ಬಾನಿಯಲ್ಲಿ ಮುದ್ದೆ ಮಾಡುತ್ತಿದ್ದ ದಿನಗಳ ಕಥೆಯನ್ನು ಅಮ್ಮನ ಬಾಯಿಯಲ್ಲೇ ಕೇಳಬೇಕು. ಹದಿನೈದು ಇಪ್ಪತ್ತು ಜನ ಮೂವತ್ತು ಜನ ಮುದ್ದೆ ಮಾಡ್ತಿದ್ದ ದೊಡ್ಡ ಬಾನಿಯಲ್ಲಿ, ದೊಡ್ಡ ಪಾತ್ರೆ ಅಂದ್ಕೊಳ್ಳಿ, ಅಷ್ಟು ಜನಕ್ಕೆ ಮುದ್ದೆ ಮಾಡೋದು ಅಂದ್ರೆ ಅದಕ್ಕೊಂದು ಕೌಶಲ್ಯ ಬೇಕು, ಅದಕ್ಕೊಂದು ಶಕ್ತಿ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ದೇಹದ ಶಕ್ತಿಯಷ್ಟನ್ನು ಕ್ರೋಢೀಕರಿಸಿ ದೊಡ್ಡದೊಂದು ಕಟ್ಟಿಗೆಯಲ್ಲಿ ಮುದ್ದೆಯ ಹೆಸರನ್ನು ತೊಳಸುವುದು ಬಲು ಕಷ್ಟದ ಕೆಲಸ. ತೊಳಸೋದಂದ್ರೆ ಒಳಗೆ ಆ ಮುದ್ದೆ ಕೋಲಿಂದ ಗುರಾಡೋದು ಅಂತಿ ನೋಡ್ರಿ, ಅದನ್ನ ತಿರುಗಿಸೋದು ಅಂತಿ ನೋಡ್ರಿ, ಅದಕ್ಕೆ ಬಹಳ ಕೌಶಲ್ಯ ಬೇಕು. ಪಾತ್ರೆ ಆದ್ರೆ ಓಕೆ, ಗಡಿಗೆಯಲ್ಲಿ ಮಾಡ್ತಾ ಇದ್ರಲ್ಲ ಅಷ್ಟು ಸುಲಭ ಅಲ್ಲ. ಅದನ್ನ ಬಗ್ಗೆನೂ ಮಾತಾಡ್ತಾರೆ. ಬಲು ಕಷ್ಟದ ಕೆಲಸ. ಕೆಲವೊಮ್ಮೆ ಕೈ ಶಕ್ತಿ ಹೆಚ್ಚಾಗಿಯೋ ಅಥವಾ ಮಡಿಕೆ ಅಳತಾಗಿಯೋ ಪಾತ್ರೆಗಳಲ್ಲಿ ಸ್ವಲ್ಪ ಜೋರಾಗಿ ಹೊಡೆದ್ರು ಏನೂ ಆಗಲ್ಲ, ಜೋರಾಗಿ ಹೊಡೆದ್ರು ಏನಾಗಲ್ಲ, ತಿರುಗಿಸ್ರೆ ಏನಾಗಲ್ಲ. ಮಡಿಕೆಯಲ್ಲಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ವ್ಯತ್ಯಾಸ ಆಯ್ತು ಅಂತಂದ್ರೆ ಅದರ ಪರಿಸ್ಥಿತಿ ಏನಾಗುತ್ತೆ ಗೊತ್ತೇ ಇದೆ. ಅದನ್ನ ಹೇಳ್ತಾರೆ. ಕೋಲು ಬಾನಿಯ ತಳ ಛೇದಿಸಿ ಹೆಸರೆಲ್ಲ ಒಲೆಯ ಪಾಲಾಗು ಬಿಡುವುದು. ಏನಾದ್ರೂ ಒಂಚೂರು ಮಡಿಕೆ ಹೊಡೆದ್ರೆ ಏನಾಗುತ್ತೆ, ಎಲ್ಲ ಒಲೆಗೆ ಬಿದ್ದ್ಬಿಡುತ್ತೆ. ಅವಾಗ ಏನಾಗುತ್ತೆ ಹೇಳ್ರಿ, ಆ ಹಿಟ್ಟಿನ ಕೋಲಲ್ಲೇ ಮಗಳನ್ನ ಅಟ್ಟಾಡಿಸುವ ಅಜ್ಜಿಯ ಸಿಟ್ಟು ಕೇವಲ ಬರಿಯ ನೆನಪುಗಳೇನಲ್ಲ.
ಹಂಗಾಡ್ಬಿಟ್ರೆ ಮನೆಗಳಲ್ಲಿ ಹಿರಿಯರು ಸುಮ್ಮನಿರ್ತಾರೆ. ಅದೇ ಮುದ್ದೆ ಕೋಲ್ ತಗೊಂಡು ಬಡ್ತಾ ಬಡದಿರ್ತಾರೆ, ಒಡೆದ ಒಡೆದು ಹೊಡೆದಿರ್ತಾರೆ, ಗೊತ್ತಿರುತ್ತೆ. ಎಷ್ಟೋ ಜನ ನೀವು ಸಹ ಮುದ್ದೆ ಕೋಲಿಂದ ಹೊಡೆತ ತಿಂದಂತ ಅನುಭವಗಳು ಇದ್ದೇ ಇದೆ. ಎಸ್ಪೆಷಲಿ ಹೆಣ್ಮಕ್ಳಿಗಂತೂ ಒದೆ ಬಿಡೋದು, ಅದರಲ್ಲೇ ಹೊಡೆತ ಬಿಡೋದು, ಹೆಸರೆಲ್ಲ ಒಲೆಯ ಪಾಲಾಗಿ ಬಿಡುವುದು. ಆಗ ಆ ಹಿಟ್ಟಿನ ಕೋಲಲ್ಲೇ ಮಗಳ ಮಗಳ ಅಟ್ಟಾಡಿಸುವ ಅಜ್ಜಿ ಸಿಟ್ಟು ಕೇವಲ ಬರೀ ನೆನಪುಗಳಲ್ಲ, ಸಂದು ಹೋದ ಜೀವನ ಶೈಲಿಯ ನೆನಪು. ಹೊಡೆದ್ಬಿಟ್ರೆ ಕೆಟ್ಟರಾಗಲ್ಲ, ಅದೊಂದು ಜೀವನ ಶೈಲಿ. ಜೀವನದಲ್ಲಿ ಅಥವಾ ಬದುಕಲ್ಲಿ ಬಾಳಲ್ಲಿ ಅದೊಂದು ಅನುಭವ, ಅದು ಎಲ್ಲವನ್ನೂ ಅನುಭವಿಸಬೇಕು ಅಂತ ಅದೊಂದು ಜೀವನ ಶೈಲಿ ಅಂತೇಳಿ ಬರೀತಾರೆ. ಇನ್ನು ನಾ ನಾಜೂಕು ಮಂದಿಗೆ ಬಾಳೆಹಣ್ಣಿನಂತ ಮೆತ್ತನೆಯ ಮುದ್ದೆ ಬೇಕು. ಒಂದೇ ತರ ಮುದ್ದೆಯನ್ನ ಯಾರೂ ಕೇಳೋದಿಲ್ಲ. ಒಬ್ಬೊಬ್ರು ಒಂದೊಂದು ರೀತಿಯ ಮುದ್ದೆಯನ್ನ ಬಳಸ್ತಾರೆ. ಕೆಲವರು ಗಟ್ಟಿಯಾಗಿರ್ಬೇಕು, ಕೆಲವರಿಗೆ ತೆಳ್ಳಗಿರ್ಬೇಕು, ಕೆಲವರಿಗೂ ಇನ್ನೂ ಸ್ವಲ್ಪ ಜಿಗುಟು ಜಿಗುಟಾಗಿರ್ಬೇಕು, ಎಲ್ಲವೂ ಇರ್ತಾರೆ. ಇವು ಎಲ್ಲವನ್ನೂ ಮಾತಾಡ್ತಾರೆ. ಮುದ್ದೆ ಬೇಕು. ನುಡಿಯುವ ಜನಕ್ಕೆ ಮಾತ್ರ ಗೋಡೆಗೆಸೆದರೆ ಪುಟಿಯುವಂತ ಚೆಂಡಿನಂತ ಗಟ್ಟಿ ಮುದ್ದೆಯೇ ಬೇಕು. ಗೋಡೆ ಹೊಡೆದು ವಾಪಸ್ ಬಂದ್ಬಿಡ್ಬೇಕು, ಹಂಗಲ್ಲ, ಗಡಸಾಗಿರ್ಬೇಕು ಅಂತ ಹೇಳಿ ಹೇಳ್ತಾರೆ. ದೊಡ್ಡ ಕೆಲಸ, ಗಟ್ಟಿ ಕೆಲಸಗಳನ್ನ ಮಾಡೋದಕ್ಕೆ ಜನಗಳಿಗೇನಿದೆ ಅವರಿಗೆ ಗಡಸಾದಂತ ಮುದ್ದೆಯೇ ಬೇಕು ಅಂತ ಹೇಳಿ ಹೇಳ್ತಾರೆ. ರಾಗಿಯಲ್ಲಿನ ಕಾರ್ಬೋಹೈಡ್ರೇಟ್ ಎಂಬ ಅಂಶ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುವುದರಿಂದ ಮುದ್ದೆ ಜೀರ್ಣವಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ಸ್ವಲ್ಪ ಸಮಯ ಬೇಕು. ಅದರ ಕಾರ್ಬೋಹೈಡ್ರೇಟ್ ಅಂತಕ್ಕಂಥ ಅಂಶ ಅದು ಜೀರ್ಣ ಆಗೋದಕ್ಕೆ ಸ್ವಲ್ಪ ಸಮಯ ಬೇಕು ಅಂತ. ಈ ಕಾರಣಕ್ಕೆ ಏನು ಶ್ರಮಿಕರಿಗೆ ರಾಗಿ ಮುದ್ದೆಯ ಊಟವೇ ಅಚ್ಚುಮೆಚ್ಚು. ಶ್ರಮಿಕರಿಗೆ ತುಂಬಾ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಹಜವಾಗಿ ಅದು ಇಷ್ಟ ಆಗ್ತಿತ್ತು. ತುಂಬಾ ಶ್ರಮ ಪಡ್ಕೊಂಡ್ ಪಟ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರಿಗೆ ಅವಶ್ಯಕವಾಗಿ ಬೇಕಿತ್ತು ಅಂತ. ಪುಟಿಯುವ ಚೆಂಡಿನ ಮುದ್ದೆ, ಚೆಂಡಿನಂತ ಮುದ್ದೆ ಎಂದನಲ್ಲ, ಅಂತ ಮುದ್ದೆಗೆ ಇಂಗ್ಲಿಷ್ನಲ್ಲಿ ರಾಗಿ ಬಾಲ್ ಅಂತಾರೆ. ನಾವು ಇಂಗ್ಲಿಷಲ್ಲಿ ರಾಗಿ ಬಾಲ್ಸ್ ಅಂತ ಹೇಳಿ ಕರಿತೀವಿ ಅಂತ ಹೇಳಿ ಹೇಳ್ತಾರೆ. ಇದೊಂದು ಸ್ವಾರಸ್ಯಕರವಾದ ಸಂಗತಿ. ಜರ್ಮನಿಯಲ್ಲಿ ವಿಶ್ವಕಪ್ ಫುಟ್ ಫುಟ್ಬಾಲ್ ಪಂದ್ಯಾವಳಿ ನಡೀತಿದ್ದ ದಿನಗಳು ಎರಡ್ ಸಾವಿರದ ಆರನೇ ಇಸ್ವಿ. ಆ ಸಮಯದಲ್ಲಿ ಕ್ರೀಡಾಂಗಣದ ಕಚೇರಿಯಲ್ಲಿ ಕಚೇರಿಯ ಕ್ಯಾಂಟೀನಲ್ಲಿ ವಾರಕ್ಕೆರಡು ದಿನ ಮುದ್ದೆ ಮಾಡುವ ನಿರ್ಣಯ ಜಾರಿಗೆ ಬಂದಿತ್ತು. ಜರ್ಮನಿಯಲ್ಲಿ, ಕರ್ನಾಟಕ ಎಲ್ಲಿ, ಭಾರತ ಎಲ್ಲಿ, ಇಲ್ಲಿಂದ ಮುದ್ದೆ ಅಂತಕ್ಕಂಥ ಅಲ್ಲೂ ಹೆಸರುವಾಸಿಯಾಗಿತ್ತು. ವಾರಕ್ಕೆರಡು ದಿನ ಅಂತ ವಿಶ್ವಕಪ್ನಲ್ಲಿ ಜರ್ಮನಿಯಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲೂ ವಾರಕ್ಕೆರಡು ದಿನ ಮುದ್ದೆಯನ್ನ ರೆಸ್ಟೋರೆಂಟ್ಗಳಲ್ಲಿ ಮಾಡ್ತಾ ಇದ್ರು, ಹೋಟ್ಲ್ಗಳಲ್ಲಿ ಮಾಡ್ತಿದ್ರು ಅಂತ ಹೇಳಿ ಹೇಳ್ತಾರೆ.
ಕ್ರೀಡಾಂಗಣದ ಕಚೇರಿಯ ಕ್ಯಾಂಟೀನಲ್ಲಿ ವಾರಕ್ಕೆರಡು ದಿನ ಮುದ್ದೆ ಮಾಡುವ ನಿರ್ಣಯ ಜಾರಿಗೆ ಬಂದಿತ್ತು. ಕ್ಯಾಂಟೀನು ಮೆನು ಫಲಕದ ಪಟ್ಟಿಯಲ್ಲಿ ರಾಗಿ ಬಾಲ್ ಎನ್ನುವ ಹೆಸರೂ ಸೇರ್ಪಡೆಯಾಗಿತ್ತು. ಕ್ಯಾಂಟೀನ್ ಮೆನು ಇರುತ್ತಲ್ಲ, ಗೊತ್ತಾಗುತ್ತೆ ಮೆನು ಅಂದ್ರೆ ನಿಮಗೆ. ಅಲ್ಲೂ ಸಹ ರಾಗಿ ಬಾಲ್ ಅಂತಕ್ಕಂಥದ್ದು ಅಥವಾ ರಾಗಿ ಮುದ್ದೆದು ಮುದ್ದೆಯು ಮೆನುವಿನಲ್ಲಿ ಸೇರಿಕೊಂಡಿತ್ತು ಅಂತ. ಈ ಬಾಲ್ಗಳನ್ನ ತಟ್ಟೆಯಲ್ಲಿಟ್ಟುಕೊಂಡು ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು ಇಡೀ ಮುದ್ದೆಯನ್ನ ಒಮ್ಮೆಗೆ ಎತ್ತಿಕೊಂಡು ಕಚ್ಚಿ ತಿನ್ನುವ ಚೆನ್ನಿಗರ ಕಾರಣದಿಂದ ಮುದ್ದೆ ಊಟ ಮಾಡೋದಕ್ಕೆ ಭಾರತೀಯರಿಗೆ ಗೊತ್ತು, ನಮಗೆ ಗೊತ್ತು, ಕರ್ನಾಟಕದವ್ರಿಗೆ ಗೊತ್ತು, ಚೆನ್ನಾಗಿ ಗೊತ್ತಿದೆ. ಜರ್ಮನಿಯವರಿಗೆ ಮುದ್ದೆ ಹೇಗೆ ತಿನ್ಬೇಕಂತ ಅವ್ರಿಗೆ ಗೊತ್ತಿರುತ್ತೆ. ಕೆಲವರು ಹೇಗೆ ತಿಂತಿದ್ರು, ಕಚ್ಕೊಂಡು ತಿಂತಿದ್ರು ಅಂತ ವಿಚಾರವನ್ನ, ಕೆಲವರು ಸ್ಪೂನ್ ತಗೊಂಡು ಅದನ್ನ ತಿಂತಿದ್ರು ಅನ್ನೋ ವಿಚಾರವನ್ನು ಹೇಳ್ತಾರೆ. ಇಡೀ ಮುದ್ದೆಯನ್ನ ತಟ್ಟೆಯಲ್ಲಿಟ್ಟುಕೊಂಡು, ಬಾಲ್ಗಳನ್ನ, ರಾಗಿ ಮುದ್ದೆಯನ್ನ ತಟ್ಟೆಯಲ್ಲಿಟ್ಟುಕೊಂಡು ತುಟಿ ಬಣ್ಣ ಕೆಡದಂತೆ ಚೆಲುವೆಯಲ್ಲಿ ಚೆಲುವೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು ಹೆಂಗಿದೆ ನೋಡ್ರಿ. ಯಾವನಾರ ಮುದ್ದೆ ಚಮಚದಲ್ಲಿ ಸ್ಪೂನ್ ಅಲ್ಲಿ ತಿಂತಾನ, ಅಲ್ಲಿ ತಿಂತಿದ್ರು ಗೊತ್ತಿಲ್ಲ ಪಾಪ ಅವಕ್ಕೆ. ಆ ಕಚ್ಚಿ ತಿನ್ನುವ ಚೆನ್ನಿಗರ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತಂತೆ. ಅಲ್ಲಿರ್ತಕ್ಕಂಥ ಜನ ನಗ್ತಾ ಇದ್ರು, ಗೊತ್ತಿದ್ದರು ನೋಡಿ ಅವ್ರು ನಗ್ತಾ ಇದ್ರು, ರಾಗಿ ಮುದ್ದೆ ತಿನ್ನಕ್ ಬರಲ್ಲ ಉಪಯೋಗಕ್ಕೆ ಅಂತ ಹೇಳಿ ನಗ್ತಿದ್ರು ಅಂತ ಹೇಳಿ ಹೇಳ್ತಾರೆ. ಒಟ್ಟಾರೆ ಮುದ್ದೆ ಗಟ್ಟಿತನಕ್ಕೆ ಹೆಸರಾದು. ಮುದ್ದೆ ಖಂಡಿತ ಶಕ್ತಿಯುತವಾಗಿ ಬದುಕೋದಕ್ಕೆ, ಶಕ್ತಿ ಬರೋದಕ್ಕೆ ರಾಗಿ ಮುದ್ದೆ ಖಂಡಿತ ಸಹಾಯ ಆಗ್ತಿತ್ತು ಅನ್ನೋ ವಿಚಾರವನ್ನ ಬರೀತಾರೆ. ಇಟ್ಟು ತಿಂದು ಜಟ್ಟಿಯಾಗು, ನಮ್ಮಲ್ಲಿರ್ತಕ್ಕಂಥ ಕೆಲವು ಗಾದೆಗಳಷ್ಟೇ ಅವು. ಇಟ್ಟು ತಿಂದು ಜಟ್ಟಿಯಾಗು, ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಎಂಬ ಅನುಭವದ ಮಾತುಗಳು ಈ ಗಟ್ಟಿತನವನ್ನೇ ಸಾರಿ ಹೇಳುತ್ತವೆ. ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿನಿ. ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ, ಬೆಟ್ಟದೊಳ ಎತ್ತಿನ ಹೋಗ್ತಾನೆ ಅಂತನಲ್ಲ, ಬೆಟ್ಟವನ್ನ ಕಡಿಯೋ ಶಕ್ತಿ, ಬೆಟ್ಟವನ್ನು ಹತ್ತೋ ಶಕ್ತಿ, ಅಥವಾ ಅಲ್ಲಿರ್ತಕ್ಕಂಥ ಕಲ್ಲುಗಳನ್ನ ಮಣ್ಣನ್ನು ಓರೋ ಶಕ್ತಿ ಖಂಡಿತ ಮುದ್ದೆ ಮುದ್ದೆಯನ್ನು ಊಟ ಮಾಡೋದ್ರಿಂದ, ಅದನ್ನ ಸೇವಿಸೋದ್ರಿಂದ ಬರುತ್ತೆ ಅಂತ ಅದೇ ಅರ್ಥ ಅದು ಗಾದೆ. ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ ಅಂದ್ರೆ ಅಷ್ಟು ಎನರ್ಜಿ ನಮಗೆ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಅಕ್ಕಿಗೆ ಹೋಲಿಸಿದರೆ, ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ ಎಂಟತ್ತು ಪಟ್ಟು ಹೆಚ್ಚು ಪೌಷ್ಟಿಕ. ಖಂಡಿತವಾಗ್ಲು ರಾಗಿಯನ್ನು ಹೊರತುಪಡಿಸಿ ಯಾವುದೇ ಗೋಧಿ, ಜೋಳ ಎಲ್ಲದಕ್ಕಿಂತಲೂ ಅತಿ ಹೆಚ್ಚು ಪ್ರೋಟೀನ್ ಇರ್ತಕ್ಕಂಥ ಶಕ್ತಿಯುತವಾದಂಥ ವಸ್ತು ಅಥವಾ ಆಹಾರ ಬೆಳೆ ಯಾವುದು ಅಂದ್ರೆ ರಾಗಿ. ಪೌಷ್ಟಿಕವಾದ ಎಂಟತ್ತು ಪಟ್ಟು ಇತರ ಧಾನ್ಯಗಳಿಗಿಂತಲೂ ಶಕ್ತಿ ಇದೆ ಅಂತ ಬರೀತಾರೆ. ರೋಗ ನಿರೋಧಕ ಅಷ್ಟೇ ಅಲ್ಲ, ರಾಗಿ ಮುದ್ದೆಯನ್ನು ನಿಯಮ ನಿಯಮಿತವಾಗಿ ಪ್ರತಿದಿನ ಸೇವಿಸ್ತಾ ಹೋದ್ರೆ ಅದು ರೋಗ ನಿರೋಧಕವಾಗಿಯೂ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ರಕ್ತದಲ್ಲಿನ ಸಕ್ಕರೆ ಅಂಶ ನಿಯಂತ್ರಿಸುತ್ತೆ. ಡಯಾಬಿಟಿಸ್ ಅಂತಾರಲ್ಲ, ಸಕ್ಕರೆ ಕಾಯಿಲೆ ಅಂತ, ಅದು ಕಂಟ್ರೋಲಿಗೆ ಬರೋದು ಖಂಡಿತ ಮುದ್ದೆಯಿಂದ ಅಂತ ಹೇಳಿ ಹೇಳ್ತಾರೆ. ಇನ್ನು ಪ್ರತ್ಯಾಮ್ಲೀಯ ಗುಣ ಹೊಂದಿರುವುದರಿಂದ ರಾಗಿ ತಿನಿಸು ದೇಹಕ್ಕೆ ತಂಪು. ಪ್ರತ್ಯಾಮ್ಲೀಯ ನಿಮಗೆ ಗೊತ್ತಾಗುತ್ತೆ, ಲಿಟ್ಮಸ್ ಕಾಗದದಲ್ಲಿ ಅದನ್ನ ಎದ್ದಿದಾಗ ಅದು ಬಣ್ಣ ಬದಲಾಗುತ್ತೆ ನೋಡ್ರಿ. ಹಂಗೆ ರಾಗಿಯೂ ಸಹ ಅತಿ ಹೆಚ್ಚು ಪ್ರೋಟೀನ್ಗಳನ್ನ ಬಿಡೋದ್ರ ಜೊತೆಗೆ ತಾನು ಎಲ್ಲಾ ಸಂದರ್ಭಗಳಲ್ಲೂ ಹೊಂದಿಕೊಳ್ತಕ್ಕಂಥ ಪ್ರತ್ಯಾಮ್ಲೀಯ ಗುಣವನ್ನ ಹೊಂದಿರುತ್ತೆ. ನಿಮಗೆ ಗೊತ್ತಾ, ಸೈನ್ಸ್ ಓದುವಂತವ್ರಿಗೆ ಪ್ರತ್ಯಾಮ್ಲೀಯ ಗುಣ ಅಂದ್ರೆ ಏನು ಅಂತ ಗೊತ್ತಿರುತ್ತೆ. ಆ ಗುಣವನ್ನ ಹೊಂದಿರುವುದರಿಂದ ರಾಗಿ ತಿನಿಸು ದೇಹಕ್ಕೆ ತಂಪು, ಖಂಡಿತವಾಗ್ಲೂ ಅದು ದೇಹಕ್ಕೆ ತಂಪನ್ನ ಕೊಡುತ್ತೆ ಅಂತ. ರಾಗಿಯಲ್ಲಿ ಹೃದಯ ಬೇನೆ ಮತ್ತು ಕ್ಯಾನ್ಸರ್ ತಡೆಗಟ್ಟಬಲ್ಲ ಔಷಧಿ ಗುಣಗಳಿದಾವೆ, ನೆನ್ಪಿಟ್ಕೊಳ್ರಿ. ಕ್ಯಾನ್ಸರ್ ಮತ್ತೆ ಹೃದಯ ಬೇನೆ, ಹೃದಯಕ್ಕೆ ಸಂಬಂಧಿಸಿದಂತ ವಿಚಾರಗಳು ಅದರಲ್ಲಿ ಇರ್ತವೆ ಅನ್ನೋ ಮಾತನ್ನ ಹೇಳ್ತಾರೆ. ಹಾಗೆ ತೆಳ್ಳಗಾಗಬೇಕೆನ್ನುವರಿಗೆ ರಾಗಿ ಮುದ್ದೆ ಏಳಿ ಮಾಡಿಸಿದ ಊಟ. ತೆಳ್ಳಗಾಗಬೇಕು ಅನ್ನತಕ್ಕಂಥವರಿಗೆ ಈ ರಾಗಿ ಮುದ್ದೆ ಖಂಡಿತ ಒಳ್ಳೆಯದು ಅಂತ. ಹೀಗೆ ರಾಗಿ ಮುದ್ದೆ, ರಾಗಿ ಮತ್ತು ರಾಗಿ ಮುದ್ದೆ ಕುರಿತು ಹತ್ತಾರು ಮೆಚ್ಚುಗೆ ನಂಬಿಕೆಯ ಮಾತುಗಳಿವೆ. ಆರೋಗ್ಯಕರ ದೇಹದ ಹಳ್ಳಿಗರೇ ರಾಗಿಯ ಮಹಿಮೆಯನ್ನು ಜಗತ್ತಿಗೆ ಸಾರಬಲ್ಲ ಜೀವಂತ ಉದಾಹರಣೆಗಳು. ಆರೋಗ್ಯದ ರಾಗಿಯನ್ನ ಸೇವಿಸಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಹಳ್ಳಿಗರೇ ಅತ್ಯುತ್ತಮವಾದ ಉದಾಹರಣೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವರಷ್ಟು ಗಟ್ಟಿತನ ಇನ್ಯಾವುದು ಬೇಡ, ಯಾವ ಉದಾಹರಣೆಗಳು ಬೇಡ. ಹಳ್ಳಿಗರು ಎಷ್ಟು ಗಟ್ಟಿ ಇರ್ತಾರೆ, ಆರಾಮಾಗಿ ಎಲ್ಲ ಕೆಲಸಗಳನ್ನ, ಹೊಲ ಗೆದ್ದ ಗದ್ದೆಗಳು, ತೋಟಗಳು ಕೆಲಸಗಳನ್ನ ಬೆಳಗ್ಗಿನ ಸಂಜೆ ತನಕ ಮಾಡ್ತಾರೆ. ಅವರೇ ಒಳ್ಳೆ ಉದಾಹರಣೆ. ರಾಗಿ ಸೇವಿಸ್ಕೊಂಡು ಅಥವಾ ರಾಗಿ ಊಟವನ್ನ ಮಾಡಿಕೊಂಡು, ರಾಗಿ ಮುದ್ದೆ, ರಾಗಿ ರೊಟ್ಟಿ, ಅದರಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ಮಾಡ್ಕೊಂಡು ಗಟ್ಟಿ ಅನ್ನೋದಕ್ಕೆ ಅದೇ ಅತ್ಯುತ್ತಮವಾದಂತಹ ಉದಾಹರಣೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಆ ಅಂತ ಸಾರಬಲ್ಲ ಉದಾಹರಣೆಗಳು. ಈ ಪರಿಯ ರಾಗಿ ಹಸುಳೆಗಳಿಗೆ ಪೌಷ್ಟಿಕ ಆಹಾರ. ಹಸುಳೆ ಚಿಕ್ಕ ಮಕ್ಕಳಿಗೆ ತುಂಬಾ ಪೌಷ್ಟಿಕ ಆಹಾರ. ರಾಗಿ ಹಿಟ್ಟಿನ ಸೂಪ್ ಇರುವ ಮಕ್ಕಳು ಕೆನ್ನೆ ತುಂಬಿಕೊಂಡು ನಳನಳಿಸುತ್ತಾರೆ. ಮಕ್ಕಳಿಗೆ ಏನೇನೋ ಬರ್ತಾರೆ, ಸೆರೆಲಕ್ಕು ಅಥವಾ ಹಾರ್ಲಿಕ್ಸು, ಬೋರ್ನ್ವಿಟಾ ಬರ್ತಾರೆ ನೋಡ್ರಿ, ಅವೆಲ್ಲವೂ ತಯಾರಾಗದೆ ರಾಗಿ ಹಿಟ್ಟಿನಿಂದನೇ. ಅದಕ್ಕೊಂದಿಷ್ಟು ಬೇಕಾದಂತ ಬಾರ್ಲಿ, ಗೋಧಿ ಮುಂತಾದವುಗಳನ್ನ, ಲವಣಾಂಶಗಳನ್ನು ಮುಂತಾದವುಗಳನ್ನ ಸೇರಿಸ್ಬಿಟ್ಟು ರುಚಿಕರ ಮಾಡ್ತಾರೆ ಅಷ್ಟೇ. ಅದರಲ್ಲಿ ಪ್ರಮುಖವಾದಂತಹ ವಸ್ತುವೇ ರಾಗಿ. ಆದ್ರಿಂದ ಮಕ್ಕಳು ಕೆನ್ನೆ ತುಂಬಿಕೊಂಡು ನಳನಳಿಸ್ತಾರೆ. ಆದ್ರಿಂದ ರಾಗಿ ಮುದ್ದೆಯನ್ನ ಮಕ್ಕಳಿಗೆ ಹೆಚ್ಚು ಊಟ ಮಾಡಿಸ್ಬೇಕು ಅಂತ. ರಾಗಿಯಲ್ಲಿನ ಅಧಿಕ ಪ್ರಮಾಣದ ಕ್ಯಾಲ್ಸಿಯಂ ಮಕ್ಕಳ ಬೆಳವಣಿಗೆಯಲ್ಲಿ ನಿಟ್ಟಿನಲ್ಲಿ ಟಾನಿಕ್ನಂತೆ ಕೆಲಸ ಮಾಡುತ್ತದೆ. ಅದನ್ನು ಸೇವಿಸೋದ್ರಿಂದ ನಾವು ಪ್ರತಿದಿನ ಡಾಕ್ಟರ್ ಕೊಡ್ತಕ್ಕಂಥ ವಿಟಮಿನ್ಗಳು, ನಮ್ಮ ಟಾನಿಕ್ಗಳು ಕೊಡ್ತಾರಲ್ಲ, ಅವಕ್ಕಿಂತ ರಾಗಿ ಸೇವಿಸೋದ್ರಿಂದ ಅದಕ್ಕಿಂತ ಟಾನಿಕ್ಗಳು ಬೇರೆ ಯಾವುದೂ ಸಿಗಲ್ಲ. ಅಷ್ಟು ಟಾನಿಕ್ಗಳು ಅಥವಾ ವಿಟಮಿನ್ಸ್ಗಳು, ವಿಟಮಿನ್ ಒಂದಿಂದ ಟ್ವೆಲ್ ತನಕ ಏನೇನು ಸಿಗ್ತವೆ ಎಲ್ಲ ವಿಟಮಿನ್, ವಿಟಮಿನ್ ಟ್ವೆಲ್ ಇರ್ಬೋದು ಅಥವಾ ವಿಟಮಿನ್, ಎಲ್ಲ ವಿಟಮಿನ್ಗಳು ರಾಗಿಯಲ್ಲೇ ಸಿಗ್ತವೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಹೋಗ್ತಾರೆ. ಆ ಖಂಡಿತ ಅಷ್ಟು ವಿಚಾರಗಳು, ಮತ್ತೊಂದಿಷ್ಟು ವಿಚಾರಗಳನ್ನ ಮುಂದಿನ ತರಗತಿಗಳಲ್ಲಿ ನಾವು ನೋಡ್ತಾ ಹೋಗೋಣ. ಮತ್ತೆ ವರ್ಕ್ಗಳನ್ನ ಕೊಟ್ಟ ವರ್ಕ್ಗಳನ್ನ ಚೆನ್ನಾಗಿ ಮಾಡಿ, ಸ್ವಲ್ಪ ನೋಟ್ಸ್ಗಳಿಗೆ ಗಮನ ಕೊಡಿ. ಕೆಲವು ದಿನಗಳ ತರಗತಿಗಳು ಪ್ರಾರಂಭ ಆಗ್ತವೆ, ಅಲ್ಲಿಂದ ಮತ್ತೆ ನಿರಂತರವಾಗಿ ಮತ್ತೆ ಮುಂದುವರೋಣ. ಕೊಟ್ಟಿರ್ತಕ್ಕಂಥ ವರ್ಕ್ಗಳನ್ನ ಚೆನ್ನಾಗಿ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you.